ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಪ್ರತಿಯೊಬ್ಬರಿಗೆ ಸಂಬಳ ಬರ್ತದ. ಆಮೇಲೆ ಮೂಲಭೂತ ಸೌಲಭ್ಯ ಒದಗಿಸ್ಲಕ್ಕೂ ಪ್ರತಿಯೊಬ್ಬರಿಗೆ ನಾವು ನಾವು ಕೊಡುವಂತ ತೆರಿಗೆ ದುಡ್ಡಿನಾಗ ಮೂಲಭೂತ ಸೌಲಭ್ಯ ಒದಗಿಸ್ತಾರ. ಅದನ್ನ ನಾವು ಸರಿಯಾಗಿ ಮಾಡ್ರಿ ನಾವು ಕೇಳಲಿಲ್ಲ ಅಂದ್ರೆ ಅವ್ರು ಕಳಪೆ ಮಾಡಿ ನುಂಗಿ ಹಾಕ್ಬಿಡ್ತಾರ. ಆ ವ್ಯವಸ್ಥೆ ಯಾರು ಭದ್ರ ಬ ಅದನ್ನ ಯಾರು ತಡೆಗಟ್ಟಬೇಕು? ನಾವು ಸಾರ್ವಜನಿಕರು ನಿಂದಿರ್ಬೇಕು. ಅದಕ್ಕ ಪಕ್ಕ ಕ್ವಾಲಿಟಿ ಕೆಲಸ ಆಗುತ್ತಾನ ಅದನ್ನ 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 ಮಾಡ್ಲಕ್ ಬಿಡಬಾರ್ದು. ಹಾಗೆ ಇಲ್ಲಪ್ಪ, ಈ ಊರೊಳಗೆ ಎಲ್ಲರೂ ಪ್ರಜ್ಞಾವಂತ ನಾಗರಿಕರಾಗ್ಯಾರ, ಈಗ ಎಲ್ಲರೂ ಸುಧಾರಣೆ ಆಗ್ಯಾರ, ನಾವು ಕೆಲಸ ಕರೆಕ್ಟ್ ಮಾಡಬೇಕಪ್ಪ, ನಾವು ನೇತ್ಲಿಂದ ಮಾಡಿ ಕ್ವಾಲಿಟಿ ಕೆಲಸ ಮಾಡಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನಾಳೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಸಿಂದಗಿಯವರಿಗೆ ಮನವಿ ಸಲ್ಲಿಸಬೇಕು. ಅವ್ರ ಬಗ್ಗೆ ನಿಮಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಏನಂದ್ರೆ ಇಲ್ಲಿ ರಸ್ತೆ ಚರಂಡಿ ಇದೆ ಅಲ್ಲ, ಹಾ ಆ ಚರಂಡಿ ಸರಿಯಾಗಿಲ್ಲ, ಅದು ಸಂಪೂರ್ಣ ಒನ್ ನಂಬರ್ ಕ್ವಾಲಿಟಿ ಆಗ್ಬೇಕು ಅಂತ ಹೇಳಿ ಅವ್ರ ಅವ್ರ ಈಗ ಕಳಪೆ ಕಾಮಗಾರಿ ಆಗ್ಯದ, ಅದು ಪಕ್ಕಾ ಕಾಮಗಾರಿ ಆಗ್ಬೇಕಂತೇಳಿ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಸಂಘಟನೆ ಮತ್ತು ನಮ್ಮ ಸಂಘಟನೆ ಮುಖಾಂತರ ನಾವು ನಿಮಗೆ ಮನವಿ ಕೊಡ್ತಾ ಇದ್ವಿ. ನೀವು ಮೇಲ್ ಇದು ಪುರಸಭೆ ಕಾರ್ಯಾಲಯದ ಮುನ್ ಮುಂಭಾಗ ಈ ಥರ ಇಲ್ಲಿ ನೋಡಿ, ಇದು ಕಾಂಪ್ಲೆಕ್ಸ್ ವಾಣಿಜ್ಯ ಮಳಿಗೆಗಳು, ಮೇನ್ ಮುಖ್ಯ ರಸ್ತೆ ಇದು ಆ್ಯಕ್ಚುಲಿ ನೋಡಿ ಸಿಂದಗಿ ರೋಡು. ಪುರಸಭೆ ಕಾರ್ಯಾಲಯಕ್ಕೆ ಹೋಗೋ ರಸ್ತೆ ಎದುರಿಗೆ ಈ ಥರ ಇಲ್ಲಿ ನೋಡಿ ಗಟಾರ ಯಾವ ಥರ ಆಹ್ವಾನ ಕೊಡ್ತಾ ಇದೆ ಸಾರ್ವಜನಿಕರಿಗೆ. ಮೂಗು ಮುಚ್ಕೊಂಡೇ ಹೋಗಬೇಕು ಇಂಥ ಪರಿಸ್ಥಿತಿ ಇಲ್ಲಿ ಮುಂದಿಟ್ಕೊಂಡು. ಇಲ್ಲಿ ನೋಡ್ರಿ, ಇಲ್ಲಿ ಪೂರಾ ರಸ್ತೆ ದೊಡ್ಡ ಗಾಡಿ ಹೋಗ್ಲಕ್ಕೆ ಏನಿಲ್ಲ, ಇಷ್ಟು ಬಂದ್ ಮಾಡ್ಕೊಂಡು ಎರಡು ದಿವಸ ಆಯ್ತೇನೋ ಬರೀ ಟೂ ವೀಲರ್ ಅಷ್ಟೇ ಹೋಗ್ತವೆ.
ಈ ಥರ ವ್ಯವಸ್ಥೆ ಮಾಡ್ಕೊಂಡು ಬಿಟ್ಟಿದ್ದಾರೆ ನೋಡಿ. ಇಷ್ಟು ಬೇಜವಾಬ್ದಾರಿ ಅಧಿಕಾರಿಗಳನ್ನು ಯಾಕೆ ನಮ್ಮ ಜಿಲ್ಲೆಯೊಳಗೆ ಇಡ್ತೀರಿ? ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು ಯಾವ ಕಾಲಕ್ಕೂ ಇಲ್ಲಿ ಇರಬಾರ್ದು. ತಕ್ಷಣ ಇವ್ರನ್ನ ಈ ತಾಲೂಕಿನಿಂದ ಹೊರಗೆ ಹಾಕಬೇಕು. ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಮಾತನಾಡೋದು. ನಾನು ಇಲ್ಲಿ ಸಿಂದಗಿ ತಾಲೂಕು ಸಿಂದಗಿ ಶಹರಲ್ಲಿ ಬಂದಿದ್ದೇನೆ. ಇಲ್ಲಿ ಯಾವ ಜಾಗದಲ್ಲಿ ಇದ್ದೀನಿ ಅಂದರೆ ಇಲ್ಲಿ ಪುರಸಭೆ ಕಾರ್ಯಾಲಯ ಸಿಂದಗಿ. ಇವರಿಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಮುಖ್ಯಾಧಿಕಾರಿಗಳಿಗೆ ಒಂದು ಬಡಾವಣೆಯಲ್ಲಿ ಒಬ್ಬರು ಪಟ್ಟಭದ್ರ ಹಿತಾಸಕ್ತಿ ಜನ ಒಂದು ಗಾರ್ಡನ್ ಜಾಗ ಅತಿಕ್ರಮಣ ಮಾಡಿ ಅಲ್ಲಿ ಇರುವಂಥ ಬಡಾವಣೆಯ ಸಾರ್ವಜನಿಕರಿಗೆ ಕಿರುಕುಳ ನೀಡ್ತಿದ್ದು. ಪೆಂಡಲ್ ಅವು ಇವು ಎಲ್ಲ ಸಿಕ್ಕಾಪಟ್ಟೆ ಅಲ್ಲೆಲ್ಲ ಶೆಡ್ ಕಟ್ಕೊಂಡು ಬಿಲ್ಡಿಂಗ್ ತನ್ನ ಅತಿಕ್ರಮಣದೊಳಗೆ ಬಿಲ್ಡಿಂಗ್ ಕಟ್ಕೊಂಡು ಸಾರ್ವಜನಿಕ ಜಾಗ ಅತಿಕ್ರಮಣ ಮಾಡಿ ಅಲ್ಲಿ ಸಾರ್ವಜ ಬಡಾವಣೆಯಲ್ಲಿ ಇರೋ ಜನರಿಗೆ ಕಿರುಕುಳ ಕೊಡ್ತಾ ಇದ್ದಾನಂತೇಳಿ ಇಲ್ಲಿ ಜನ ನಮಗೆ ಎಲ್ಲಿ ವಿದ್ಯಾನಗರ ಅಂತೆ ಆ ಬಡಾವಣೆಯ ಜನ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸಂಘಟನೆಗೆ ಮನವಿ ಸಲ್ಲಿಸಿದ್ರು. ನಿಮ್ಮದೊಂದು ಸ್ವಾಭಿಮಾನಿ ಸಂಘಟನೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ನಮಗೆ ಯಾರ ಮಾತಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ನಮಗೆ ಯಾವ ಜಿಲ್ಲಾಧಿಕಾರಿಗೂ ಲೆಟ್ರ್ ಕೊಟ್ಟಿವಿ, ಪ್ರತಿಯೊಬ್ಬರಿಗೂ ಲೆಟ್ರ್ ಕೊಟ್ಟರು ಯಾರೂ ಜವಾಬ್ದಾರಿ ತೊಗೊಂಡಿಲ್ಲ. ಅದಕ್ಕೆ ನೀವಾದರೂ ಒಂದು ಸಂಘಟನೆಯವರಿಂದ ಏನಾದರೂ ಹೆಲ್ಪ್ ಆಗುತ್ತೆ ಅಂತೇಳಿ ನಮ್ಗೆ ಲೆಟ್ರ್ ಕೊಟ್ಟಿದ್ರು. ಆ ಲೆಟ್ರ್ ಉಲ್ಲೇಖ ಹಾಕಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ತಮಗೂ ಪತ್ರ ರವಾನಿಸಿದ್ದು. ಅದಕ್ಕೆ ನೀವು ಸ್ಪಂದನೆ ಮಾಡಿ ನೀವು ಜಿಲ್ಲಾ ಯೋಜನಾ ಅಧಿಕಾರಿಗಳಿಗೆ ತಾವು ಕಳಿಸಿದ್ರಿ. ಯೋಜನಾ ಜಿಲ್ಲಾ ನಿರ್ದೇಶಕರು ಇಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಸಿಂದಗಿ ಇವರಿಗೆ ಪತ್ರ ರವಾನಿಸಿದ್ದರೂ ಕೂಡ ಅವರು ಅತಿಕ್ರಮಣ ತೆರವುಗೊಳಿಸುವ ಕಾರ್ಯ ಮಾಡಿರುವುದಿಲ್ಲ. ನಾವು ಸ್ವತಃ ಇಲ್ಲಿ ಸಿಂದಗಿ ತಾಲೂಕು ಅವ್ರ ಕಚೇರಿಗೆ ಬಂದರೆ ಯಾರೂ ಇಲ್ಲ. ಆಮೇಲೆ ಅವರು ಉಸ್ತಾದಿನ ಅವರಿದ್ದಾರೆ, ಅವರು ಫೋನ್ ಎತ್ತಾ ಇಲ್ಲ. ಮುಖ್ಯಾಧಿಕಾರಿ ರಾಜಶೇಖರ್ ಅವರು ಫೋನ್ ಎತ್ತಾ ಇಲ್ಲ. ಇಷ್ಟು ಬೇಜವಾಬ್ದಾರಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಏನಂದರೆ, ಇಲ್ವ ನಾವು ಉಗ್ರ ಹೋರಾಟಕ್ಕೆ ಕೈಗೊಳ್ತೀವಿ. ನೋಡಿ, ಇಷ್ಟೊಂದು ಬೇ ಇಷ್ಟು ಅನಾನುಕೂಲ ಈ ಟೈಪ್ ವರ್ಕ್ ಮಾಡೋದು ಸಿಟಿ ಒಳಗಿದೆ. ಸಿಂದಗಿ ನಗರದೊಳಗೆ ಇಷ್ಟು ಹೊಲಸು ಪುರಸಭೆ ಮುಂದುಗಡೆ ಇದು ಈ ಟೈಪ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನಮಗೆ ಆಶ್ಚರ್ಯ ಆಗ್ತದೆ. ಬಂದು ನೋಡಿದರೆ ನಮಗೆ ವಿಚಿತ್ರ ಆಗಿಬಿಡ್ತು. ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವು ಸಿಂದಗಿ ತಾಲೂಕಿಗೆ ಬಂದರೆ ಸ್ವಲ್ಪ ಇಲ್ಲಿ ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಹಾಂ, ಯಾವ ಟೈಪ್ ಇಂಥ ವಿಚಿತ್ರ ನಾವು ನೋಡ್ತಾ ಇದ್ದೀವಿ. ಇಂಥ ಹೊಲಸು ವ್ಯವಸ್ಥೆ ದೊಡ್ಡ ಆ, ದುರಂತ. ತಕ್ಷಣ ಇದನ್ನು ಗಮನಹರಿಸಿ ಸೂಕ್ತ ಕ್ರಮ ತೆಗೆದುಕೊಂಡು ಮತ್ತು ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ವಿಜಯಪುರ ಜಿಲ್ಲೆಯಿಂದ ಹೊರಗೆ ಹಾಕಬೇಕು ಅಂಥೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.